ಮನೆಯ ಮಾಸ್ಟರ್ ಬೆಡ್ರೂಮ್ ನೋಡಿ. ಮನೆಯಲ್ಲಿ ಬಾಲ್ಕನಿ ಡೋರು ಮಾಸ್ಟರ್ ಬೆಡ್ರೂಮಲ್ಲಿದೆ. ಅದನ್ನು ಯಾವ ರೀತಿ ಆಪ್ರೇಟ್ ಮಾಡಬೇಕಂತ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ಮೊದಲಿಗೆ ಕಿಟಕಿ ಉತ್ತರ ದಿಕ್ಕಿನಲ್ಲಿ ಒಂದಡಿ ನಾಲ್ಕು ಇಂಚಿದೆ. ಮಾಸ್ಟರ್ ಬೆಡ್ರೂಮ್ ಒಳಗೆ ತೋರಿಸಿ ಮನೆ. ನೋಡಿ ನೋಡಿ ಬನ್ನಿ ಒಳಗೆ. ಇದು ಕಿಚನ್ ಅದು. ಈಗ ಹೋಗ್ತಾ ಇರೋದು ನೈಋತ್ಯ ಭಾಗ ಮಾಸ್ಟರ್ ಬೆಡ್ರೂಮ್. ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ದೊಡ್ಡ ಬಾಲ್ಕನಿ ಡೋರ್ ಇದೆ ನೋಡಿ. ಇದು ತಪ್ಪು, ಡಿಸಾಸ್ಟರ್ ಇದು. ಇಲ್ಲಿ ನಾವು ಇಟ್ಕೊಳ್ಳೇಬೇಕು ಅನ್ನೋ ಉದ್ದೇಶ ಇದ್ದರೆ, ನೀವು ಇಲ್ಲಿ ಬಾಲ್ಕನಿಯಲ್ಲಿ ಕಾಫಿ ಕುಡಿಬೇಕು, ಓಡಾಡಬೇಕು ಅನ್ನೋದು ಇದ್ದರೆ ನೀವೇನು ಮಾಡಬೇಕಪ್ಪ ಅಂದರೆ, ನಾರ್ತಲ್ಲಿರುವಂಥ ವಿಂಡೋನ ಲೆಕ್ಕ ತೊಗೊಂಡು ಒಂದಡಿ ಆರು ಇಂಚ್ವರೆಗೂ ಸಿಲ್ ಲೆವೆಲ್ ಗೋಡೆನ ಕಟ್ಕೊಬೇಕು. ಬಾಲ್ಕನಿನ ಬಳಸಲೇಬೇಕು ಅನ್ನೋದು ಅನಿವಾರ್ಯ ಇದ್ದೇ ಇದೆ ಅಂತಂದರೆ ಕಾಲನ್ನು ಆ ಕಡೆ ಇಟ್ಕೊಂಡು ಹೀಗೆ ಹೋಗೋದು ಬರೋದು ಈಗ ಮಾಡಿದ್ರೆ ಮನೆಯಲ್ಲಿ ನೆಮ್ಮದಿ ಇರುತ್ತೆ. ನೈಋತ್ಯ ಕೋಣೆಯಲ್ಲಿ ಬಾಲ್ಕನಿ ಇರೋ ಸಮಸ್ಯೆಗಳು, ನಷ್ಟಗಳು, ಕಷ್ಟಗಳ ಸರಮಾಲೆ. ಹಾಗಾಗಿ ಈ ಪರಿಹಾರನ ಈ ರೀತಿಯೇ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಗೋಡೆ ಕಟ್ಟದೆ ಹಾಗೆ ವುಡ್ಡಲ್ಲಿ ಮಾಡ್ತೀನಿ ಅಂತೆಲ್ಲ ಮಾಡೋಲ್ಲ, ಗೋಡೆ ಕಟ್ಟಲೇಬೇಕು. ಇದು ಪಶ್ಚಿಮದಲ್ಲಿ ವೆಸ್ಟರ್ನ್ ಸೌತ್ ವೆಸ್ಟಲ್ಲಿರುವಂಥ ಒಂದು ಬಾಲ್ಕನಿ ಡೋರ್. ಇದನ್ನು ಹಿಂಗೆ ಕ್ಲೋಸ್ ಮಾಡಿ ನೀವು ಬಳಸಿದ್ರೆ, ಈ ಕಾಫಿ ಕುಡಿಯೋದೇ ಆಸೆ ಇದ್ದರೆ ಬಾಲ್ಕನಿ ಇಟ್ಕೊಂಡು ಕಾಫಿ ಕುಡೀರಿ. ಮನೇನ ಕಾಫಿ ಕುಡಿಯೋಕ್ಕೋಸ್ಕರ ಮಾರಬೇಡಿ. ನೋಡ್ಕೊಳ್ಳಿ, ಹುಷಾರಾಗ್ರಿ. Thank you.